ಇವತ್ತು ಯಾರಪ್ಪ ಜಗತ್ತಿನಲ್ಲಿ ಶಿವಭಕ್ತರು ಅಂತ ಕೇಳಿದರೆ ನಾವು ಬೆರಳೆಣಿಕೆಯಷ್ಟು ಶಬ್ದಗಳನ್ನು, ಹೆಸರುಗಳನ್ನು ಅವತ್ತು ಹೇಳಿದ್ವಿ, ಇವತ್ತು ಹೇಳ್ತೀವಿ, ಮುಂದೆನೂ ಹೇಳ್ತೀವಿ. ಭಕ್ತ ಪ್ರಹ್ಲಾದ ಅಂತ ಹೇಳಕ್ಕೆ ಹೋಗ್ತೀವಿ. ಭಲೆ ಅವರು ಯಾರನ್ನಾದರೂ ಮಾಡಿರಲಿ, ಶಿವಭಕ್ತ ಅಂತಂದರೆ ಇಂಡೈರೆಕ್ಟಾಗಿ ಯಾವ್ದ್ಯಾವ್ದು ರೂಪದಲ್ಲಿ ಪೂಜೆ ಮಾಡಿರ್ಬೋದು. ಕೃಷ್ಣನನ್ನು ಮೀರಾ ಆರಾಧನೆ ಮಾಡಿರೋದು, ರಾಮನನ್ನು ಆಂಜನೇಯ ಆರಾಧನೆ ಮಾಡಿರೋದಾಗಿರ್ಬೋದು, ಶರಣರು ಶಿವನನ್ನು ಆರಾಧನೆ ಮಾಡಿರೋದಿರ್ಬೋದು. ಹೀಗೆ ಯಾರಪ್ಪ ಭಕ್ತರು ಅಂತಂದ್ರೆ ಭಕ್ತ ಶಿಖಾಮಣಿಗಳಂತ ಕೆಲವೊಂದಷ್ಟು ದಾಸರ ಹೆಸರನ್ನು, ಶರಣರ ಹೆಸರನ್ನು, ಸನ್ಯಾಸಿಗಳ ಹೆಸರನ್ನು ತೆಗೆದುಕೊಳ್ತೇವೆ ನಾವು. ಹಂಗೆ ನೋಡಿದ್ರೆ ಅವರೆಲ್ಲರೂ ಸ್ವಲ್ಪ ಮಂದಿರಕ್ಕೆ ಹೋಗಿದ್ದು ತುಂಬ ಕಡಿಮೆನೆ. ಆದರೆ ಮಂದಿರಗಳನ್ನು ಕಟ್ಟಿಕೊಂಡು ಸುತ್ತಾ ಇದ್ದೀವಲ್ಲ ನಾವು, ಕೋಟ್ಯಾಂತರ ಜನ ಇದ್ದೀವಿ. ಆದರೆ ನಾನು ಭಕ್ತ ಅಂತ ಹೇಳ್ಕೊಂಡಿಲ್ಲ ಇಲ್ಲಿ ತನಕ ಯಾರನ್ನು ಕೂಡ, ಅಥವಾ ನಮ್ಮನ್ನು ಯಾರು ಭಕ್ತ ಅಂತಲೂ ಗುರುತಿಸ್ಲಿಲ್ಲ ಇಲ್ಲಿ ತನಕ ಯಾರು. ಯಾಕಂದರೆ ನಮಗೂ ಅವ್ರಿಗೂ ತುಂಬ ಜಗಜಾಂತರ ವ್ಯತ್ಯಾಸ ಇದೆ. ನಾವು ಡಾಂಬಿಕ ಭಕ್ತರು, ತೋರಿಕೆ ಭಕ್ತರು. ಬಲೆ ನಾವು ಅನ್ನಿಸ್ಬೋದು, ಏ ನಾವೇನು ತೋರಿಸ್ಕೊಂಡಿದ್ದೀವಿ, ನಾವೇನು ಮಾಡಿದ್ದೀವಿ ಅಂತ. ನಾವು ಗುಪ್ತವಾಗಿಯೇ ಹೋಗಿದ್ದೀವಿ, ಯಾರಿಗೇನು ಡಂಗೂರ ಸಾರಿಲ್ಲ ಅಂತ. ಆದರೆ ಮಾಡಿರೋದೇನು ಅಂತ ನೋಡಿದಾಗ ಅದು ಡಾಂಬಿಕತೆನೇ. ಭಕ್ತಿಯನ್ನು ತೋರಿಸ್ಬೇಕು ಅಂದ್ರೆ ಮಂದಿರಕ್ಕೆ ಹೋಗಬೇಕಾಗಿಲ್ಲ, ಊದುಬತ್ತಿನೇ ಹಚ್ಚಬೇಕಾಗಿಲ್ಲ, ಕಾಯಿನೇ ಹೊಡಿಬೇಕಾಗಿಲ್ಲ ಅನ್ನೋದನ್ನೇ ಎಲ್ಲರೂ ತೋರಿಸ್ಕೊಟ್ರು. ಆದರೆ ನಾನು ನೀಟಾಗಿ ವಾರ ಬಂತು, ಅಮಾವಾಸ್ಯೆ ಬಂತು, ಹುಣ್ಣಿಮೆ ಬಂತು ಅಂತ ಗಾಡಿ ತೊಳ್ಕೊಂಡು ಒಂದಷ್ಟು ಅವತ್ತು ಸ್ನಾನ ಮಾಡಿಕೊಂಡು ತಲೆಗೆ ಎಣ್ಣೆ ಇಟ್ಟುಕೊಂಡು ಒಂದೆರಡು ಜೋಡಕಾಯಿ ತೊಗೊಂಡು ಊದುಬತ್ತಿ ಹಿಡ್ಕೊಂಡು ಮಲ್ಲಿಗುವ ಹಿಡ್ಕೊಂಡು ಹೋಗ್ಬಿಟ್ರೆ ಮುಗಿತ ಕತೆ. ಭಕ್ತ ಏನು ಭಕ್ತ, ಅಬ್ಬಾ ಅಬ್ಬಾ ಅಬ್ಬಾ, ಒಂದು ಅಮಾವಾಸ್ಯೆ ಬಿಡಲ್ಲ ರೀ, ಒಂದು ಜಾತ್ರೆ ಬಿಡೋದಿಲ್ಲರಿ, ನೈವೇದ್ಯ ತೊಗೊಂಡು ಹೋಗ್ತೀವಿ ಅಂದರೆ ಇದನ್ನು ಡಾಂಬಿಕತೆ ಅನ್ನೋದು ಇನ್ನೇನು ಅನ್ಬೇಕು? ಹಾಂ ಹೋಗ್ಲಿ, ಇಷ್ಟಾದರೂ ಮಾಡಿದೀವಲ್ಲ ಅಂತ ಸಮಾಧಾನ ಪಟ್ಕೊಳ್ಬೇಕಂದ್ರೆ ಓಕೆ, ಸಮಾಧಾನ ಪಟ್ಕೊಳ್ಳಿ, ಏನು ತೊಂದರೆ ಇಲ್ಲ, ಸಮಾಧಾನ ಆಗ್ಬೋದು. ಆದರೆ ಅದರಿಂದ ಉಪಯೋಗ ಏನಾದರೂ ನಿನಗಾಗಿದೆಯಾ ಅಥವಾ ಜಗತ್ತಿಗಾಗಿದೆಯಾ ಅಂದರೆ ಎರಡು ಸೊನ್ನೆ ಅಷ್ಟೆ, ಏನೂ ಆಗಬೇಕಾಗಿಲ್ಲ. ಇಷ್ಟಂತೂ ಆಯಿತು. ಯಾರೋ ಹೂ ಮಾರೋರು ಒಂದು ನಾಲ್ಕು ರೂಪಾಯಿ ಲಾಭ ಮಾಡಿಕೊಂಡ್ರು, ಕಾಯಿ ಮಾರತನಿಗೆ ಒಂದು ಉದ್ಯೋಗ ಆಯಿತು, ಪೂಜಾರಿಗೆ ಒಂದಷ್ಟು ಕಾಣಿಕೆ ಆಯಿತು, ಜೀವನ ಆಯಿತು, ಮಂದಿರಗಳು ಕಟ್ಟಿದವ್ರಿಗೆ ಕಟ್ಟವ್ರಿಗೆ ಒಂದಷ್ಟು ಕೂಲಿ ಆಯಿತು. ಇಷ್ಟಂತೂ ಉಪಯೋಗ ಆಗಿದೆ, ಆಗಿಲ್ಲ ಅಂತ ಏನಿಲ್ಲ. ಏನಾದರೂ ಒಂದು ಮಾಡಿದರೆ ಏನಾದರೂ ಒಂದು ಆಗಲೇಬೇಕಲ್ಲ, ಪರಿಣಾಮ ಇದ್ದೇ ಇರುತ್ತೆ. ಆದರೆ ನಿನಗೆ ಆಧ್ಯಾತ್ಮಿಕವಾಗಿ, ಅನುಭವಿಕವಾಗಿ, ಜಗತ್ತಿಗಾಗಲಿ ನಿನಗಾಗಲಿ ಏನಾದರೂ ಆಗಿದೆಯಾ ಅಂದರೆ ಏನೂ ಆಗಲಿಲ್ಲ. ಯಾಕಂದರೆ ಸ್ನಾನ ಮಾಡಬೇಕಾಗಿರೋದು ಶರೀರಕ್ಕಲ್ಲ, ಒಳಗಡೆ ಇರುವ ಮನಸ್ಸಿಗೆ. ದೀಪಕ್ಕ ಎಣ್ಣೆ ಹಾಕಬೇಕಾಗಿರೋದು ಹೊರಗಡೆ ಅಲ್ಲ, ಒಳಗಡೆ ಆತ್ಮಕ್ಕೆ ಸ್ಮೃತಿಯ ಎಣ್ಣೆಯನ್ನು ಹಾಕಬೇಕು, ನೆನಪಿನ ಎಣ್ಣೆಯನ್ನು ಹಾಕಬೇಕು, ಅರಿವಿನ ಎಣ್ಣೆಯನ್ನು ಹಾಕಬೇಕು. ಹೊರಗಡೆ ಜ್ಯೋತಿ ಹಚ್ಚಿ ಬೆಳಗಿಸೋದಲ್ಲ, ಕರ್ಪೂರ ಹಚ್ಚೋದಲ್ಲ, ಒಳಗಡೆ ಒಂದಷ್ಟು ಆತ್ಮದ ಜ್ಯೋತಿಯನ್ನು ಬೆಳಗಿಸ್ಕೊಳ್ಬೇಕು, ಜ್ಞಾನದ ಜ್ಯೋತಿಯನ್ನು ಅಂಟಿಸಿಕೊಳ್ಬೇಕು.
ಹೊರಗಡೆ ನೈವೇದ್ಯ ಮಾಡೋದಲ್ಲ, ಇಡೀ ಕಾಯವನ್ನೇ ಇಂದ್ರಿಯಗಳನ್ನೇ ಶಾಂತ ಮಾಡಿ ಪವಿತ್ರ ಮಾಡಿ ಸ್ವಚ್ಛದಿಂದ ಶುದ್ಧ ಮನಸ್ಸಿನಿಂದ ಪ್ರಸಾದ ಕಾಯವನ್ನೇ ಅರ್ಪಿಸಬೇಕು. ನನ್ನದೆಲ್ಲವೂ ನಿನ್ನದೇ ಭಗವಂತ ಅಂತ ಅರ್ಪಿಸಬೇಕು. ಅದು ಪ್ರಸಾದ, ಅದು ನೈವೇದ್ಯ, ಅದು ಶರಣಾಗತಿ. ಹೊರಗಡೆ ಎಲ್ಲೋ ಒಂದಷ್ಟು ಧೂಪಗಳನ್ನು ಹಚ್ಚಿ ನಾವು ಪರಿಮಳ ತರಿಸೋದಲ್ಲ, ಒಳಗಡೆ ಒಂದಷ್ಟು ಸದ್ಗುಣಗಳ ಅಗರಬತ್ತಿಯನ್ನು ಹಚ್ಚಿಕೊಂಡಾಗ ಮೊದಲು ಈ ಮನೆ ಬೆಳಗುತ್ತೆ, ಈ ಮನೆ ಪ್ರಶಾಂತವಾಗುತ್ತೆ, ಈ ಮನೆಯಲ್ಲಿ ಒಂದಷ್ಟು ಶುದ್ಧವಾದ ವಾತಾವರಣ ತಯಾರಾಗುತ್ತೆ. ಹೊರಗಡೆ ಹಾರಗಳನ್ನು ಹಾಕಿ ಶೃಂಗಾರ ಮಾಡೋದಲ್ಲ, ನಮ್ಮಲ್ಲಿ ದೈವಿ ಗುಣಗಳನ್ನು ಸದ್ಭಾವನೆಗಳ ಹಾರಗಳನ್ನು ಹಾಕಿಕೊಂಡಾಗ ಪ್ರತಿಯೊಬ್ಬರ ಬಗ್ಗೆ ದಿವ್ಯ ದೃಷ್ಟಿ, ಸತ್ಸಂಕಲ್ಪ, ಶುಭ ಭಾವನೆ ಮಾಡುವಂಥದ್ದು ನಮಗೆ ವಿಶಾಲತೆ ಬಂದಾಗ ಆ ಸದ್ಭಾವನೆಗಳ ಹಾರಗಳನ್ನು ನಾವು ಧರಿಸಬೇಕಾಗಿದ್ದಾಗ ಹೊರಗಡೆ ಹಾರ ಹಾಕೋದ್ರಿಂದ, ತುರಾಯಿ ಹಾಕೋದ್ರಿಂದ ಏನು ಬರೋದಿದೆ? ಆದರೆ ಅದು ಮಾಡಬಾರ್ದು ಅಂತ ಕೇಳಿದರೆ ಅದು ಅವರಿಷ್ಟ. ಏನೂ ಮಾಡದೇ ಇರೋದಕ್ಕಿಂತ ಮಾಡೋದು ಉತ್ತಮ. ಆದರೆ ಮಾಡಿದ್ದೇ ಮಾಡೋದಕ್ಕಿಂತ ಏನಾದರೂ ಒಂದು ಹೊಸದು ಮಾಡೋದು ಇನ್ನೂ ಉತ್ತಮ. ಹೊಸದು ಮಾಡ್ತೀನಿ ಅನ್ನೋದಕ್ಕಿಂತ ಅರ್ಥಪೂರ್ಣವಾಗಿರೋದು ಮಾಡೋದು ಅತಿ ಉತ್ತಮ. ಆ ಅರ್ಥದಲ್ಲಿ ನಾವು ಯೋಚನೆ ಮಾಡೋಣ. ಇವತ್ತು ಹೆಂಗಾಗಿದೆ ಅಂತಂದರೆ ಇದನ್ನು ಮಾಡಬಾರದು ಅಂತ ಹೇಳಿದ್ವಿ, ಇವತ್ತು ಅದನ್ನೂ ಇಲ್ಲ ಅದನ್ನೂ ಇಲ್ಲ, ಹಂಗಾಗ್ಬಿಟ್ಟಿದೆ ಜಗತ್ತು. ಭಯನೂ ಇಲ್ಲ, ಭಕ್ತಿನೂ ಇಲ್ಲ. ಆಡಿದ್ದೇ ಆಟ, ಮಾಡಿದ್ದೇ ಶಾಸನ, ತಿನ್ನಿದ್ದೇ ಬಂತು, ತಿರುಗಿದ್ದೇ ಬಂತು, ಮೋಜೆ ಆಯಿತು, ಮಸ್ತಿ ಆಯಿತು, ಮುಗಿದೋಯ್ತು ಜೀವನ ಇಷ್ಟೇ. ಹಂಗಾಗಬಾರ್ದಲ್ಲ. ಎಟ್ಲೀಸ್ಟ್ ಏನೂ ಮಾಡದೇ ಇರೋನ್ನ ಮಾಡೋಕೆ ಹಚ್ಚಬೇಕು, ಮಾಡ್ತಾ ಇರೋದನ್ನೇ ಒಂದಷ್ಟು ಹೊಸದು ಮಾಡೋಕ್ಕೆ ತರಬೇಕು, ಹೊಸದು ಮಾಡ್ತಾ ಮಾಡ್ತಾ ಯಥಾರ್ಥದ ಕಡೆಗೆ ಕರ್ಕೊಂಡು ಬರಬೇಕು. ಇದು ಯುಕ್ತಿ. ಇದು ಏ ಮಾಡಿದ್ರೆ ಇದನ್ನೇ ಮಾಡು, ಇಲ್ಲಾಂದ್ರೆ ಏನೂ ಮಾಡಬೇಡ ಅಂತಂದರೆ ನೀನು ಬೇಡ, ನಿನ್ನ ಸವಾಸನೂ ಬೇಡ ಅಂತ ಹೋಗ್ಬಿಡ್ತಾರೆ. ಯಾಕಂದರೆ ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು ಅಂತ ಹೇಳ್ತಾರೆ. ನೀರೇ ಇಳಿಯಲ್ಲ ಅವ್ರ ಹತ್ರ, ಇನ್ನು ಕಡುಬು ಎಲ್ಲಿಂದ ಇಳಿಯುತ್ತೆ? ಸಾಕಾರ ಪೂಜೆ ಮಾಡಲಿಕ್ಕೆ ಅವ್ರ ಹತ್ರ ಇನ್ನೂ ಮನಸ್ಸು ಬಂದಿಲ್ಲ, ಸಾಕಾರದ ಒಂದು ಭಕ್ತಿನೇ ಅವರಿಗೆ ಗೊತ್ತಾಗಿಲ್ಲ. ಇನ್ನು ನಿರಾಕಾರವಾಗಿರುವ ಒಳಗಿನ ಮನಸ್ಸು, ಪರಮಾತ್ಮ, ಆತ್ಮ, ಭಕ್ತಿ ಇದೆಲ್ಲ ಎಲ್ಲಿ ಅರ್ಥ ಆಗೋದಿದೆ ಅವರಿಗೆ. ಸ್ವಲ್ಪ ಮನಸ್ಸು ಮೃದು ಆಗಬೇಕಾಗತ್ತೆ, ಸ್ವಚ್ಛ ಆಗಬೇಕಾಗತ್ತೆ, ಶುದ್ಧ ಆಗಬೇಕಾಗತ್ತೆ, ಅನುಭವ ಆಗಬೇಕಾಗತ್ತೆ. ಆಗ ಏನಾದರೂ ನೀವು ಮಾಡ್ಬೋದಲ್ಲಿ. ಕೃಷಿ ಮರುಭೂಮಿ ಥರ ಒಣಗಿ ಹೋದಾಗ, ಎಲ್ಲ ಕರಿಕೆಗಳೇ ಬೆಳ್ಕೊಂಡು ಕುಂತಾಗ ಏನರ್ಥ ಇದೆ ಅದಕ್ಕೆ? ಅದಕ್ಕೆ ಒಂದಷ್ಟು ಮನಸ್ಸು ಮರುಭೂಮಿ ಥರ ಆದಾಗ ಭಕ್ತಿ ಎನ್ನುವ ಜಲವನ್ನು ಹಾಕಿ ಒಂದಷ್ಟು ಹೆಂಟೆ ಕುಂಟೆಗಳನ್ನು ಹೊಡೆದು ಹದ ಮಾಡಿಕೊಂಡು ಅದರಲ್ಲಿ ಹೊಸ ಅನುಭವ ಅನ್ನುವ ಫಲವನ್ನು ತೆಗಿಬೇಕು ಅಂತ ಹೇಳ್ತಾರೆ.
ಆ ಥರ ಪ್ರತಿಯೊಬ್ಬರ ಮನಸ್ಸನ್ನು ಹತೋಟಿಗೆ ತರಬೇಕು ಅಂದರೆ ಒಂದಷ್ಟು ಸಂಪ್ರದಾಯಗಳ ಮುಖಾಂತರ ಅವರನ್ನು ಕರ್ಕೊಂಡು ಕರ್ಕೊಂಡು ಆಚರಣೆಗಳ ಮುಖಾಂತರ ಕರೆದುಕೊಂಡು ಬರಬೇಕಾಗತ್ತೆ. ಅದಕ್ಕೆ BASAVANNAನವರು ಇಷ್ಟೆಲ್ಲ ಮಾತಾಡಿದರು, ನಿರಾಕಾರ ತತ್ವದ ಬಗ್ಗೆ ಹೇಳಿದರು, ಅದು ವ್ಯರ್ಥ ಇದು ವ್ಯರ್ಥ ಅಂತೇಳಿ ಎಲ್ಲವನ್ನ ಬಿಡಿಸಿದ್ರು, ಎಲ್ಲವನ್ನ ತೆಗೆಸಿದ್ರು, ಮತ್ತ್ಯಾಕೆ ಒಂದು ಲಿಂಗವನ್ನು ಕೈಗಿಟ್ಟರು ಅಂತ ಭಾಳಷ್ಟು ಜನ ಪ್ರಶ್ನೆ ಮಾಡ್ತಾರೆ. ಶಂಕರಾಚಾರ್ಯರು ಅಂಸೋ ಸೋಹಂ ಅಂತ ಹೇಳ್ಕೊಂಡು ಕೂತವರು ಮತ್ತೆ ಲಾಸ್ಟಲ್ಲಿ ಯಾಕೆ ಭಜಗೋವಿಂದಂ ಅಂತ ಹಾಡಿದರು ಅಂತ ಪ್ರಶ್ನೆ ಮಾಡ್ತಾರೆ. ಯಾಕಂದರೆ ಅವರು ಕೂಡ ಆರಂಭದಲ್ಲಿ ಅಂಕಲಿಪಿಯಿಂದನೇ ಆರಂಭ ಮಾಡಿದ್ದು ಅನ್ನೋದನ್ನು ನಾವು ಮರಿಬಾರದು. ಭಲೆ ಅವರಿಗೆ ಒಂದಷ್ಟು ವಿಶೇಷವಾದ ಆಸಕ್ತಿ, ವಿಶೇಷವಾದ ಶಕ್ತಿ, ವಿಶೇಷವಾದ ಗುಣಗಳು ಭಗವಂತ ಕೊಟ್ಟಿರಬಹುದು ನಿಜ, ಆದರೆ ಅಷ್ಟೇ ಸಾಕಾಗೋದಿಲ್ಲ. ಅವ್ರಿಗೂ ಗೊತ್ತಿರುತ್ತೆ ಯಾವ ಸಮಯದಲ್ಲಿ ಏನು ಮಾಡಬೇಕು ಏನು ಮಾಡಬಾರದು ಅಂತ, ಯಾವ್ಯಾವ ಹಂತದಲ್ಲಿ ಯಾರ್ಯಾರಿಗೆ ಏನೇನು ಸಾಧ್ಯ ಅನ್ನೋದು ಅವರಿಗೆ ಸಾಧ್ಯ ಅಸಾಧ್ಯತೆಗಳನ್ನು ಅರ್ಥ ಮಾಡಿಕೊಂಡಿರ್ತಾರೆ. ಅದಕ್ಕೆ ಅವರು ಕೂಡ ಒಂದೇ ಸಲಕ್ಕೆ ಅಲ್ಲಮ ಪ್ರಭು ಆಗ್ಬಿಡು, ಅಕ್ಕಮಾದೇವಿ ಆಗು ಅಂದ್ರೆ ಆಗುವುದಿಲ್ಲ. ಅದು ವಿಶೇಷ ಆತ್ಮರು, ವಿಶೇಷ ಪಾತ್ರಗಳು. ಬಟ್ ಎಲ್ಲರದು ಹಂಗಾಗ್ಬಿಟ್ರೆ ಮತ್ತೆ ಜಗತ್ತು ಯಾಕೆ ಹಿಂಗಿರುತ್ತೆ? ಈ ಸೂಕ್ಷ್ಮತೆಗಳನ್ನು, ಸೃಷ್ಟಿಯ ನಿಯಮಗಳನ್ನು ಅರ್ಥ ಮಾಡಿಕೊಂಡಿರೋದ್ರೆ BASAVANNA ಮತ್ತೆ ಏನು ಮಾಡಿದರು, ಅಂಗದ ಮೇಲೆ ಒಂದು ಲಿಂಗವನ್ನು ಇಟ್ಟು ಆ ಲಿಂಗಕ್ಕೆ ಒಂದಷ್ಟು ಮಜ್ಜನವನ್ನು ಮಾಡಿಸಿ, ಅದಕ್ಕೊಂದಷ್ಟು ಧೂಪ ದೀಪಾರತಿಯನ್ನು ಮಾಡಿ, ಅದಕ್ಕೂ ಒಂದಷ್ಟು ಪತ್ರೆಯನ್ನು ಅರ್ಪಿಸಿ ನೈವೇದ್ಯವನ್ನು ಅರ್ಪಿಸುವ ರೀತಿಯಲ್ಲಿ ಒಂದು ಆಚರಣೆಯನ್ನು ಕೊಟ್ಟರು. ಆ ಆಚರಣೆ ಅದೇ ಅಂತಿಮ ಸತ್ಯ ಅಲ್ಲ, ಆ ಆಚರಣೆಯೇ ಒಂದು ಧಾರಣೆ ಅಲ್ಲ. ಆಚರಣೆ ಆರಂಭದ ಅಂಕಲಿಪಿಯ ಒಂದು ಸಾಧನವೇ ಹೊರತಾಗಿ ಅದೇ ಅಂತಿಮ ಸತ್ಯದ ಅನುಭವ ಅಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಮತ್ತೆ ಕೆಲವು ಶರಣರು ಏನು ಹೇಳಿದ್ರು, ಅರಿವನ್ನ ಅರಿಯಲು ಕುರುಹನ್ನ ಕೊಟ್ಟರೆ ಅರಿವನ್ನೇ ಮರೆತು ಕುರುಹನ್ನ ಹಿಡಿದುವ ಕುನ್ನಿಗಳ ನೀನೆಂಬ ಕಾಣೆ ರಾಮನಾಥ ಅಂತ. ಅವರು ದೊಡ್ಡದಿಟ್ಟುಕೊಂಡಿರ್ಬೋದು, ನಾವು ಸಣ್ಣದಿಟ್ಕೊಂಡಿರ್ಬೋದು. ಅವ್ರು ದೊಡ್ಡ ಗಂಟೆ ಕಟ್ಟಿರ್ಬೋದು, ನಾವು ಸಣ್ಣ ಗಂಟೆ ಹೊಡಿಬೋದು. ಅವರು ದೊಡ್ಡ ಮಂಗಳಾರತಿ ಮಾಡ್ಬೋದು, ನಾವು ಚಿಕ್ಕ ಮಂಗಳಾರತಿ ಮಾಡ್ಬೋದು. ಅವ್ರು ದೊಡ್ಡ ನೈವೇದ್ಯ ಮಾಡ್ಬೋದು, ನಾವು ಸಣ್ಣ ನೈವೇದ್ಯ ಮಾಡ್ಬೋದು. ಅವ್ರು ದೊಡ್ಡ ಹಾರ ಹಾಕ್ಬೋದು, ನಾವು ಒಂದು ಬಿಲ್ಪತ್ರೆ ಏರಿಸ್ಬೋದು. ಸಂಪ್ರದಾಯ ಅಂತೂ ಸೇಮೇ ಅಲ್ವಾ? ಏನಾದರೂ ವ್ಯತ್ಯಾಸ ಇದೆಯಾ? ಅವ್ರು ನೀರು ಹಾಕಿದ್ರೆ ಅಭಿಷೇಕ ಅದು ತಪ್ಪು ಅಂತೀವಿ, ಮತ್ತು ನಾವು ನೀರು ಹಾಕಿದರೆ. ಅವ್ರು ಏನೋ ಬಚ್ಚಿಬಿಟ್ರೆ ಅದು ತಪ್ಪು ಅಂತೀವಿ, ಮತ್ತು ನಾವು ಹಚ್ಚಿದ್ರೆ. ಅವ್ರೇನೋ ಬೆಳಗಿದ್ರೆ ತಪ್ಪು ಅಂತೀವಿ, ಮತ್ತು ನಾವು ಬೆಳಗಿದ್ರೆ. ಅವ್ರು ಅರ್ಪಿಸಿದ್ರೆ ಏನೋ ನೂರು ಮಾತಾಡ್ತೀವಿ, ನಾವು ಅರ್ಪಿಸಿದ್ರೆ ದ್ವಂದ್ವ ಆಗುತ್ತಲ್ವ?
ಈ ದ್ವಂದ್ವಕ್ಕೆ ನಮಗೆ ಕ್ಲಾರಿಟಿ ಇಲ್ಲ ಅಂತಂದರೆ ಮತ್ತು ನಾವು ಎಡವುತ್ತೀವಿ. ಯಾವುದು ಶರಣರು ತಪ್ಪು ಮಾಡಲಿಲ್ಲ, ಯಾವುದು ಶರಣರು ನಮಗೆ ತಪ್ಪಾಗಿ ಆಚರಣೆಯನ್ನು ಕೊಟ್ಟಿಲ್ಲ, ಬಟ್ ಯಾಕೆ ಕೊಟ್ಟರು, ಯಾರಿಗೆ ಕೊಟ್ಟರು, ಯಾವ ಹಂತದವರಿಗೆ ಕೊಟ್ಟರು ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ಮತ್ತು ಅದನ್ನು ಎಷ್ಟು ದಿನಗಳವರೆಗೆ ಇಟ್ಕೊಳ್ಬೇಕು ಅಥವಾ ಅದೇ ಕಂಪಲ್ಸರಿನಾ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಸಮಯಕ್ಕೆ ತಕ್ಕಂತೆ ಸಂಪ್ರದಾಯಗಳ ಪರಿವರ್ತನೆ ಮಾಡಿಕೊಂಡು ಹೋಗಬೇಕಾಗತ್ತೆ. ನಾವು ಅಪ್ಪ ಹಾಕಿದ ಹಾಲದ ಮರ ಅಂತ ಅದಕ್ಕೆ ನೇಣು ಹಾಕ್ಕೋಬೇಡಿ ಅಂತ ಯಾಕೆ ಹೇಳಿದ್ರು ಅಂದ್ರೆ ಅದು ಧರ್ಮಕ್ಕೂ ಅನ್ವಯಿಸುತ್ತೆ. ಒಂದು ಸಂಪ್ರದಾಯ ಒಂದು ಕಾಲಕ್ಕಾಗಿಯೇ, ಒಂದು ಸಮಾಜಕ್ಕಾಗಿಯೇ, ಒಂದು ಹಂತದವರೆಗೆ ಅದು ಬೇಕಾಗತ್ತೆ, ನಂತರದಲ್ಲಿ ಬೇಕಾಗೋದಿಲ್ಲ. ಮಗು ಚಿಕ್ಕವನಿದ್ದಾಗ ಒಂದಷ್ಟು ಆಸರೆಯಾಗಿ ಹಿಡ್ಕೊಂಡು ಓಡಾಡಲಿಕ್ಕೆ ಒಂದು ಸಣ್ಣದು ಮೂರುಗಾಲಿನ ಸಪೋರ್ಟಿನ ಬಂಡಿಯನ್ನು ಕೊಡ್ತೀವಿ ನಾವು ಚಿಕ್ಕವರಿದ್ದಾಗ, ಅಥವಾ ಯಾವುದೋ ಒಂದು ರೀತಿಯ ಆಟಿಕೆ ಒಂದು ಸಾಮಾನುಗಳನ್ನು ಕೊಟ್ಟು. ಇವತ್ತಿನ ಕಾಲದಲ್ಲಾದರೆ ಬೇರೆ ಬೇರೆ ರೀತಿಯ ವಿಧಾನ ಸಾಧನಗಳಿದೆ. ಆದರೆ ಅದೇ ದೊಡ್ಡವನಾದ ಮೇಲೆ ಅದನ್ನು ಓಡಿಸೋದಕ್ಕೆ ಇವನು ಬೇಕಾಗ್ತಾನೆ. ಇವನನ್ನು ನಡೆಸೋದಕ್ಕೆ ಯಾವುದು ಸಣ್ಣದೊಂದು ಸಾಧನ ಅನುಕೂಲ ಆಗಿತ್ತು, ಆಸರೆಯಾಗಿತ್ತು, ದೊಡ್ಡವನಾದ ಮೇಲೆ ಅಂತಂಥ ದೊಡ್ಡ ದೊಡ್ಡ ಗಾಡಿಗಳನ್ನು ಓಡಿಸೋದಕ್ಕೆ ಒಬ್ಬ ಪೈಲಟ್ ಆಗ್ತಾನೆ, ಒಬ್ಬ ಡ್ರೈವರ್ ಆಗ್ತಾನೆ ಶಕ್ತಿ ಬಂದ ಮೇಲೆ. ಇಲ್ಲ, ಈ ಮೂರುಗಾಲ ಬಂಡಿನೇ ನಮಗೆ ಆಸರೆ ಆಗಿದ್ದು, ಇದನ್ನು ಬಿಡಬಾರ್ದಲ್ಲವ, ಇದನ್ನು ಇಟ್ಕೋಬೇಕು ಅಂತ ಅವತ್ತು ಪೈಲಟಲ್ಲಿ ಕೂತ್ಕೊಂಡು ಅದನ್ನ ಜೊತೆಗೆ ತೊಗೊಂಡು ಹೋಗ್ತಾನೆ. ನಾವು ತೊಗೊಂಡೋದ್ರೆ ಏನಂತ ಕರಿತೀವಿ? ಹಾಗೆ ಒಂದು ಸಂಪ್ರದಾಯ, ಒಂದು ಆಚರಣೆಯನ್ನು ಆರಂಭದ ಹಂತದಲ್ಲಿ ನಮಗೆ ಒಂದಷ್ಟು ಇಷ್ಟಲಿಂಗದ ಮೇಲೆ ಒಂದಷ್ಟು ನೀರು ಹಾಕ್ಲಿಕ್ಕೆ ನಮ್ಮ ಹತ್ರ ಸಮಯ ಇಲ್ಲ, ಒಂದು ಜಲ ಹಾಕಿ ಅಭಿಷೇಕ ಮಾಡಿ ಒಂದಷ್ಟು ತೃಪ್ತಿ ಪಡಲಿಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲ, ಒಂದು ಪತ್ರಿ ಏರಿಸಿ ಒಂದು ಕೈ ಮುಗಿಲಿಕ್ಕೆ ಕೃತಜ್ಞತೆ ಅರ್ಪಿಸ್ಲಿಕ್ಕೆ ನಮ್ಮ ಹತ್ರ ಸಮಯ ಇಲ್ಲ, ತಾಳ್ಮೆ ಇಲ್ಲ ಅಂತಂದರೆ ಇವನು ಶರೀರವನ್ನು ಮರೆಯೋದು ಯಾವಾಗ, ಆತ್ಮಲಿಂಗ ಆಗೋದು ಯಾವಾಗ, ಜಂಗಮ ಸ್ವರೂಪನ ಆಗೋದು ಯಾವಾಗ, ಮಹೇಶ ಸ್ಥಳಕ್ಕೆ ಬರೋದು ಯಾವಾಗ, ಅನುಭೂತಿಯನ್ನು ಮಾಡೋದು ಯಾವಾಗ? ಹಾಗಾಗಿಯೇ ಶರಣರೆಲ್ಲರೂ ಕೂಡ ನಮಗೆ ತುಂಬ ಸುಂದರವಾದ ಸಂಪ್ರದಾಯಗಳನ್ನು, ಆಚರಣೆಗಳನ್ನು ಕೊಟ್ಟಿದ್ದಾರೆ ನಿಜ. ಆದರೆ ಅದು ಎಲ್ಲಿಯ ತನಕ ಮತ್ತು ಯಾರಿಗೆ ಅನ್ನೋದನ್ನು ನಾವೇ ನಿರ್ಧಾರ ಮಾಡಬೇಕೇ ಹೊರತಾಗಿ ಯಾರು ಯಾರಿಗೂ ಕೂಡ ನಾವು ನಿರ್ಧಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಂತ ಹೇಳ್ಬಿಟ್ಟು ನನಗೆಲ್ಲ ಗೊತ್ತು, ಇದನ್ನು ಬಿಟ್ಟು ಬಿಡಬೇಕು ಅಂತ ಏನೂ ಇಲ್ಲ. ಬಿಡಬೇಕಾ ಇಟ್ಕೊಳ್ಬೇಕಾ ಅದು ನಿಮ್ಮ ವೈಯಕ್ತಿಕ, ನಿಮ್ಮ ವಾತಾವರಣ, ನಿಮ್ಮ ಅನುಭವ. ಆದರೆ ಇಲ್ಲಿ ಮಾತ್ರ ಸದಾ ಇಟ್ಕೊಳ್ಬೇಕು. ಅಭಿಷೇಕ ಒಳಗಡೆ ಪೂಜೆ ಮಾತ್ರ ನಿರಂತರವಾಗಿ ಇಲ್ಲಿ ಸ್ಮೃತಿಯಿಂದ ಆಗಲೇಬೇಕು. ನಾನು ಆತ್ಮ ಇದ್ದೇನೆ, ನಾನು ಶಿವಸ್ವರೂಪನಿದ್ದೇನೆ, ನಾನು ಚೈತನ್ಯನಿದ್ದೇನೆ, ನಾನು ಅಜರನಿದ್ದೇನೆ, ನಾನು ಅವಿನಾಶಿ ಇದ್ದೇನೆ, ನಾನು ಸ್ವಯಂ ಶಿವ ಶಕ್ತಿ ಇದ್ದೇನೆ ಅಂತ ಸದಾ ಸ್ಮೃತಿಯ ಜಲದಲ್ಲಿ ನಮ್ಮನ್ನು ನಾವು ಅಭಿಷೇಕ ಮಾಡಿಕೊಳ್ತಾ ಇರಬೇಕು.
ನನ್ನಲ್ಲಿ ಇರುವ ಗುಣ ವಿಶೇಷತೆಗಳ ಒಂದು ಧಾರಣೆಯನ್ನು ಸದಾ ಮಾಡ್ಕೊಳ್ತಾ ಇರಬೇಕು. ತ್ರಿಕಾಲಜ್ಞಾನಿ, ತ್ರಿಲೋಕ ಸಂಚಾರಿ, ತ್ರಿಮೂರ್ತಿ ಅನ್ನುವ ಈ ಒಂದು ಸ್ಮೃತಿ ನನಗೆ ಸದಾ ಇರಬೇಕು. ಇಲ್ಲೇ ಆತ್ಮಜ್ಯೋತಿ ಇದೆ ಅನ್ನುವಂಥ ಒಂದು ವಿಭೂತಿಯ ತಿಲಕ ನಾನು ಸ್ಮೃತಿಯಲ್ಲಿ ಇಟ್ಕೊಂಡಿರಬೇಕು. ನಾನು ಪರಮಾತ್ಮನ ಸಂತಾನ ಅನ್ನುವ ಲಿಂಗ ಸೂಚಕದ ಸ್ಮೃತಿಯ ಅನುಭೂತಿ ನಮಗೆ ಸದಾ ಏಕರಸದಲ್ಲಿರಬೇಕು. ಅದು ಇಲ್ಲದ ಹೊರತು ನಾವು ಏನೇ ಮಾಡಿದರೂ ಕೂಡ ವ್ಯರ್ಥ ಆಗುತ್ತೆ.